ಓಂ ನಮಃ ಶಿವಾಯ. ಎಲ್ಲರಿಗೂ ನಮಸ್ಕಾರ. ನಾವು ಪ್ರತಿನಿತ್ಯ ಯಾವುದೇ ಒಂದು ಸಣ್ಣ ಸಣ್ಣ ಪರಿಹಾರ ಹೇಳ್ತಾ ಬರ್ತಿರುವಂಥ ಒಂದು ಸಂದರ್ಭದಲ್ಲಿ ಇವತ್ತು ಏನಪ್ಪ ಅಂದರೆ, ಎಲ್ಲರಿಗೂ ದುಡ್ಡು ಹಣದ ಸಮಸ್ಯೆನೇ ಜಾಸ್ತಿ ಇರೋದು. ಹಣ ಇದ್ದರೆ ಯಾವುದೋ ರೀತಿ ಹಾಗೆ ಅಂತ ಒಂದು ಎಲ್ಲ ಸಮಸ್ಯೆಗಳು ಪರಿಹಾರ ಆಗಲಿಕ್ಕೆ ನವೇಡೇಸ್ ಎಲ್ಲ ಅದೇ ಕಾರಣ ಆಗ್ತಾ ಇದೆ. ಅದರ ಸಲುವಾಗಿ ಏನು ಮಾಡಬೇಕಪ್ಪ ಅಂದರೆ, ದೊಡ್ಡ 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 ಪೂಜಾ ಪುನಸ್ಕಾರ ಎಲ್ಲ ಮಾಡೋದು ಒಂದು ರೀತಿಯೋ ಎನ್ ಯಂತ್ರ ತಂತ್ರ ಮಂತ್ರ ಮುದ್ರ, ಆಮೇಲೆ ಅನೇಕ ರೀತಿಯಾದಂಥ ಅನೇಕ ಹೋಮಗಳು ಏನೇನೋ ಏನೇನೋ ಮಾಡೋದು ಎಲ್ಲರಿಂದ ಆಗೋದಿಲ್ಲ. ಏನು ಮಾಡಬೇಕು ಅಂದರೆ, ಸಿಂಪಲಾಗಿ ಒಂದು ಸಣ್ಣ ರೆಮಿಡಿ ಹೇಳುತ್ತೇನೆ, ಅದನ್ನು ಮಾಡಿಕೊಂಡ್ರೆ ಖಂಡಿತ ಎಲ್ಲರಿಗೂ ಶುಭವಾಗುತ್ತೆ. ಅದಾದ ಮೇಲೆ ಏನಪ್ಪ ಅಂದರೆ, ಒಂದು ಬಿಳಿದೆಲೆ ತಗೋಬೇಕು. ಆ ಬಿಳಿದೆಲೆ ಮೇಲೆ ಸ್ವಲ್ಪ ಎಲ್ಲ ನೀರೆಲ್ಲ ಹಾಕಿ ತೊಳೆದು ಅದಕ್ಕೆ ಸ್ವಲ್ಪ ಗಂಧ ಹಚ್ಚಿ ಕುಂಕುಮ ಹಚ್ಚಿ ಒಂದು ಹೂವು ಇಟ್ಟು ಒಂದು ಪ್ಲೇಟ್ನಲ್ಲಿ ಇಟ್ಟು ಆ ಬಿಳಿದೆ ಎಲೆಯ ಮೇಲೆ ಈ ಬೆರಳಿನಿಂದ, ಅಂದರೆ ಇದು ಮುದ್ರಾ, ಈ ರೀತಿ ಹಾಗೆ ಕುಂಕುಮ ಇಟ್ಕೊಂಡು ಓಂ ಶ್ರೀಂ ಓಂ ಮಹಾಲಕ್ಷ್ಮೀ ನಮಃ ಅಂತ ಹೇಳಿ ಮಂತ್ರ ಚಾಂಟಿಂಗ್ ಮಾಡಿಕೊಂಡು ಕುಂಕುಮಾರ್ಚನೆ ಹಾಕಬೇಕು. ಒಂದು ಇಪ್ಪತ್ತ್ಮೂರು ಸೆಕೆಂಡ್ ಆಗಲಿ, ಇಪ್ಪತ್ತ್ಮೂರು ನಿಮಿಷ ಆಗಲಿ, ಅದನ್ನು ಮಾಡಿದರೆ ಖಂಡಿತ ಅವತ್ತು ನಿಮ್ಗೆ ಯಾವುದೋ ಒಂದು ಧನಪ್ರದವಾಗುತ್ತೆ, ಶುಭವಾಗಲಿಕ್ಕೆ ಭಾಳ ಅನುಕೂಲ ಆಗುತ್ತೆ. ಇದು ಮಾಡಿಕೊಳ್ಳ್ರಿ, ಎಲ್ಲರಿಗೂ ಒಳ್ಳೆಯದಾಗುತ್ತೆ. ಇದು ಮನೆಯಲ್ಲಿ, ದೇವ್ರ ಮನೆಯಲ್ಲಿ ಆರಾಮ್ ಮಾಡ್ಕೊಳ್ಬೋದು. ಇದಕ್ಕೆ ಯಾವುದಾದಂಥ ಒಂದು ದೊಡ್ಡ ದೊಡ್ಡ ನಿಯಮ ಏನು ನಿಷ್ಠೆ ಏನಿಲ್ಲ. ಏನಪ್ಪ ಅಂದರೆ, ಬೆಳಗ್ಗೆ ಸ್ನಾನ ಮಾಡಿಕೊಂಡು ಸ್ನಾನ ಮಾಡಿಕೊಂಡು ದೇವರ ಹತ್ರ ಕುಂತು ಈ ಪ್ರಯೋಗ ಮಾಡ್ಬೋದು. ಇದು ಭಾಳ ಅದ್ಭುತವಾದಂಥ ಪ್ರಾಸೆಸ್ ಇದು. ಇದನ್ನು ಮಾಡಿಕೊಳ್ಳ್ರಿ. ಕುಂಕುಮಾರ್ಚನೆ ಮಾಡಿದ ಫಲ ಸಿಗುತ್ತೆ. ಬಾ ಎಲ್ಲರಿಗೂ ಒಳ್ಳೆಯದಾಗಲಿ. ಓಂ ನಮಃ.